ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವದೆಂದೆನಿಸಿರಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಎಂಥ ಒಳ್ಳೆ ವಚನ ಇದು. ಇಡೀ ಜಗತ್ತಿಗೆ ಸಮಾನತೆಯನ್ನು ಸಾರಿದಂಥ ವಚನ ಇದು. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾದ್ರೆ ಸುಮ್ಮನೆ ಮನಸ್ಸಲ್ಲಿ ಒಂದು ಸಿಚುಯೇಷನ್ ಇಮ್ಯಾಜಿನ್ ಮಾಡ್ಕೊಳ್ಳೋಣ. ಈಗ ಸಂಪತ್ತಿಗೆ ಸವಾಲಿರುತ್ತೆ, ಅದರಲ್ಲಿ ಸಾವ್ಕಾರ್ ಸಿದ್ದಪ್ಪ ಇರ್ತಾರೆ, ನಮ್ಮ ಡಾಕ್ಟರ್ ರಾಜ್ಕುಮಾರ್ ಭದ್ರಾ ಇರ್ತಾರೆ. ಸುಮ್ಮನೆ ಒಂದು ಸಂದರ್ಭನ ಯೋಚನೆ ಮಾಡೋಣ. ಸಾವ್ಕಾರ್ ಸಿದ್ದಪ್ಪನವರು ನನಗೆ ಅಧಿಕಾರ ಇದೆ, ನನಗೆ ಹಣ ಇದೆ, ನನಗೆ ಬಲ ಇದೆ ಅನ್ನೋವಂಥ ಒಂದು ದರ್ಪದಲ್ಲಿರ್ತಾರೆ. ಇವನ್ ಯಾರವ? ಅಂಬಿಗರವನ. ಇವನ್ ಯಾರವ? ಡೋಹರವನ. ಇವನ್ ಯಾರವ? ಓ ಮಾದಾರದವನ ಅಂತ ಹೀಗೆ ಭೇದ ಭಾವ ಮಾಡ್ತಾರೆ. ಅಲ್ಲಿಗೆ ತಿಳಿ ಹೇಳಲಿಕ್ಕೆ ಬರ್ತಾರೆ ನಮ್ಮ ಬಸವಣ್ಣನವರು. ಅವ್ರು ಬಂದ್ಬಿಟ್ಟು ಇವನಾರವ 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 ಅಂತ ಭೇದ ಮಾಡಬೇಡಿ. ಚೌಡಯ್ಯನೂ ನಮ್ಮವನೇ, ಹರಳಯ್ಯನೂ ನಮ್ಮವರೇ, ಮುಕ್ತಾಯಕ್ಕನೂ ನಮ್ಮವರೇ, ಕಕ್ಕಯ್ಯನೂ ನಮ್ಮವರೇ, ಎಲ್ಲರೂ ನಮ್ಮವರೇ ಸಾವ್ಕಾರ್ ಸಿದ್ದಪ್ಪನವರೇ, ಯಾರು ಬೇರೆಯವರಲ್ಲ, ಇವರೆಲ್ಲರೂ ನಮ್ಮ ಮನೆಯ ಮಕ್ಕಳೇ, ಯಾಕೆ ಭೇದ ಭಾವ ಮಾಡ್ತೀರಾ ಅಂತ ಹೇಳ್ತಾ ಇಡೀ ಜಗತ್ತಿಗೆ ಸಮಾನತೆ ಅನ್ನುವಂಥ ಒಂದು ದೊಡ್ಡ ತತ್ವವನ್ನು, ಒಂದು ದೊಡ್ಡ ವಿಷಯವನ್ನು ಕೊಟ್ಟರು. ಈ ರೀತಿಯಾಗಿ ಸಮಾಜೋಧಾರ್ಮಿಕ ಆಂದೋಲನ ಅಂದರೆ ಅಲ್ಲಿ ತನಕ ಭಕ್ತಿ ಆಂದೋಲನಗಳು ತುಂಬ ಆಗಿದ್ವು. ಹನ್ನೆರಡನೇ ಶತಮಾನದ ತನಕ ಎಷ್ಟೊಂದು ಪಂಥಗಳಾಗಿತ್ತು, ಎಷ್ಟೊಂದು ಭಕ್ತಿ ಆಂದೋಲನಗಳಾಗಿತ್ತು. ಆದರೆ ಭಕ್ತಿಯ ಜೊತೆಗೆ, ಅಂದರೆ ಆತ್ಮದ ಉದ್ಧಾರದ ಜೊತೆಗೆ ಸಮಾಜದ ಉದ್ಧಾರವನ್ನು ಕೂಡ ಅಷ್ಟೇ ಬಲಿಷ್ಠವಾಗಿ ಮಾಡಿದ್ದು ಈ ಶರಣರ ಆಂದೋಲನ, ಈ ಒಂದು ಶರಣರ ಚಳುವಳಿ. ಇಂಥ ಒಂದು ಮಹತ್ತರದ ವಿಷಯನ ನಮಗೆ ಕೊಟ್ಟಿದ್ದಕ್ಕೆ ನಾವು ಎಂದೆಂದಿಗೂ ಋಣಿಯಾಗಿರಬೇಕು. ಇದನ್ನ ಆದಷ್ಟು ಸುಲಭವಾಗಿ ನಮಗೆ ಹೆಂಗೆ ಸಾಧ್ಯ ಹಂಗೆ ಅರ್ಥ ಮಾಡಿಕೊಂಡು ಅದನ್ನು ಎಲ್ರಿ ಎಲ್ಲರಿಗೂ ಮುಂದಿನವರಿಗೂ ಅರ್ಥ ಮಾಡಿಸೋ ಪ್ರಯತ್ನವನ್ನು ಮಾಡಬೇಕು ಅನ್ನೋದು ಈ ವಚನ ತುಂಬ ಇಷ್ಟ ಆಗುತ್ತೆ. ದಯವಿಟ್ಟು ಬನ್ನಿ, ಎಲ್ಲರೂ ಬನ್ನಿ, ಬಾಡಿಗೆ ಮನೆಗೆ ಎಲ್ಲರನ್ನ ಕರಿತೇನೆ.